ಕರ್ನಾಟಕದಲ್ಲಿನ Congress ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದಿದೆ. Congress ಗ್ಯಾರಂಟಿಗಳನ್ನ ನೀಡಿ ಜನರ ಮನ ಗೆದ್ದಿದೆ. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ವಿದ್ಯುತ್ ಇಲ್ಲದೆ ಮೊಬೈಲ್ ಫ್ಲಾಶ್ ಲೈಟ್ನಲ್ಲಿ ಚಿಕಿತ್ಸೆಯನ್ನ ನೀಡುತ್ತಿರುವ ವಿಡಿಯೋ ಸಾಮಾಜಿಕ ತಾಣದಲ್ಲಿ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋ ಹಾಗೂ ಫೋಟೋಗಳನ್ನ ಹಂಚಿಕೊಂಡಿರುವ BJP ಇದು Congress ಸರ್ಕಾರದಿಂದ ರೋಗಿಗಳಿಗೆ ಕತ್ತಲೆ ಭಾಗ್ಯ ಎಂದು ಹೇಳಿದೆ. ಸಖತ್ ವೈರಲ್ ಆಗ್ತಿರುವ ಈ ವಿಡಿಯೋ ಚಿತ್ರದುರ್ಗದ ಸರ್ಕಾರಿ ಆಸ್ಪತ್ರೆಯದ್ದಾಗಿದೆ. ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಕರೆಂಟ್ ಇಲ್ಲದೆ ವೈದ್ಯರು ಮೇಣದ ಬತ್ತಿ ಹಚ್ಚಿ ಮೊಬೈಲ್ ಫ್ಲಾಶ್ ಸಹಾಯದಿಂದ ಚಿಕಿತ್ಸೆಯನ್ನ ನೀಡುತ್ತಿದ್ದಾರೆ. ಈ ಭಾಗದಲ್ಲಿ ಕಳೆದ ಕೆಲವು ದಿನಗಳಿಂದ ಮಳೆಯಾಗ್ತಾ ಇದ್ದು ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗ್ತಿದೆ. ಹೀಗಾಗಿ ಇಲ್ಲಿ ಜನರು ವಿದ್ಯುತ್ ಕಣ್ಣ ಮುಚ್ಚಾಲೆಗೆ ಬೇಸತ್ತಿದ್ದಾರೆ. ಕಳೆದ ಒಂದು ವಾರದಿಂದ ಈ ಭಾಗದಲ್ಲಿ ವಿದ್ಯುತ್ ಅಭಾವ ಎದುರಾಗಿದೆ. ರಾಜ್ಯ ಸರ್ಕಾರ ಗೃಹಜ್ಯೋತಿ ಅಡಿಯಲ್ಲಿ ಮನೆಗಳಿಗೆ ಇನ್ನೂರು ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ನೀಡುವ ಆಡಳಿತಾರೂಢ Congress ನ ಗ್ಯಾರಂಟಿ ವಿರುದ್ಧ ವಿರೋಧ ಪಕ್ಷ BJP ಕಿಡಿಕಾರಿದೆ. BJP ಇದನ್ನ ಕತ್ತಲು ಭಾಗ್ಯ, Congress ನ ಇನ್ನೊಂದು ಗ್ಯಾರಂಟಿ ಅಂತ ಹೇಳಿದೆ. BJP ಈ ಕುರಿತಾದ ವಿಡಿಯೋವೊಂದನ್ನು ಸಹ ಸಾಮಾಜಿಕ ತಾಣದಲ್ಲಿ ಪೋಸ್ಟ್ ಮಾಡಿದೆ. BJP ಹಂಚಿಕೊಂಡಿರುವ ಪೋಸ್ಟ್ನಲ್ಲಿ ರೋಗಿಗಳಿಗೆ ವೈದ್ಯರು ಮೊಬೈಲ್ ಫ್ಲಾಶ್ ಲೈಟ್ ಬಳಸಿ ಚಿಕಿತ್ಸೆಯನ್ನ ನೀಡುತ್ತಿರುವುದು ಕಂಡು ಬಂದಿದೆ. ಬರೀ ಆಸ್ಪತ್ರೆ ಅಷ್ಟೇ ಅಲ್ಲ, ಔಷಧದ ಅಂಗಡಿಯಲ್ಲೂ ಕರೆಂಟ್ ಇಲ್ಲದೆ ಮೊಬೈಲ್ ಫ್ಲಾಶ್ ಮೇಣದ ಬತ್ತಿ ಬಳಸಲಾಗ್ತಿದೆ. ಈ ಘಟನೆಯನ್ನ BJP ಖಂಡಿಸಿದೆ. ಅಲ್ಲದೆ ಗೃಹಜ್ಯೋತಿ ಯೋಜನೆಯಡಿಯಲ್ಲಿ Congress ಸರ್ಕಾರ ಮನೆಗಳಿಗೆ ಇನ್ನೂರು ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ನೀಡುವ ಸರ್ಕಾರದ ಯೋಜನೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇದನ್ನ BJP ಕತ್ತಲೆ ಭಾಗ್ಯ ಎಂದು ಕರೆದಿದೆ. ಅಲ್ಲದೆ ಒಂದು ವರ್ಷದ ಸಂಭ್ರಮಾಚರಣೆಯಲ್ಲಿರುವ Congress ಸರ್ಕಾರದ ಉಡುಗೊರೆಯಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಆಸ್ಪತ್ರೆಗೆ ವಿದ್ಯುತ್ ಪೂರೈಸದಷ್ಟು ಹೀನಾಯ ಪರಿಸ್ಥಿತಿಗೆ ತಲುಪಿದೆ. ಖಜಾನೆ ಖಾಲಿ, ವಿದ್ಯುತ್ ಖಾಲಿ, ಇದು ಖಚಿತನೇ, ಉಚಿತನೇ, ನಿಶ್ಚಿತನೇ, ಚಿಪ್ಪು ಚೊಂಬು ಎಂದು ವ್ಯಂಗ್ಯ ಮಾಡಿದೆ.